ಹಾಯ್ ಫ್ರೆಂಡ್ಸ್, ಈ ಮಳೆ ಬರೋ ಹೊತ್ತಲ್ಲಿ ನಾವು ಕ್ವಿಕ್ ಆಗಿ ಒಂದು ತಿಂಡಿ ರೆಸಿಪಿಯನ್ನು ನೋಡೋಣ. ಈ ತಿಂಡಿ ರೆಸಿಪಿಯ ಹೆಸರು ಹಲಸಿನ ಬೀಜದ ಪಕೋಡ. ನಾವು ಇದನ್ನು ಮಾಡಲು ಮೊದಲಿಗೆ ಹಲಸಿನ ಹಣ್ಣಿನ ಬೀಜವನ್ನು ಸಿಪ್ಪೆ ತೆಗೆದು ಇಟ್ಕೋಬೇಕು ಒಂದು ಪ್ಲೇಟಲ್ಲಿ. ನೆಕ್ಸ್ಟ್ ಆ ಸಿಪ್ಪೆ ತೆಗೆದ ಹಲಸಿನ ಬೀಜವನ್ನು ಕುಕ್ಕರ್ನಲ್ಲಿ ಹಾಕೊಳ್ಬೇಕು. ನೆಕ್ಸ್ಟ್ ಅದಕ್ಕೆ 2 ಚೊಂಬಷ್ಟು ನೀರನ್ನು ಹಾಕೋಬೇಕು. ಅದನ್ನು ಈಗ ನೀವು ಹಾಕ್ತಿರೋದನ್ನು ನೋಡ್ಬೋದು. ಇದೇ ಪ್ರಮಾಣದಲ್ಲಿ ನೀವು ಹಾಕೋಬೇಕು. ಹಾಕಿದ ನಂತರ ನಾವು ಇದಕ್ಕೆ 2 ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಯಾಕಂತ ಹೇಳಿದ್ರೆ ಅದು ಎಳ್ಕೋಬೇಕಲ್ಲ, ಅದಕ್ಕೆ. ನಂತರ ವಿಸಿಲನ್ನು ಮುಚ್ಚಿ 5ರಿಂದ 6 ವಿಸಿಲನ್ನು ತೆಗಿಬೇಕು. ಅದರ ನೆಕ್ಸ್ಟ್ ಈ ತರ ಆಗ್ತದೆ. ಬೆಂದ ಹಲಸಿನ ಹಣ್ಣಿನ ಬೀಜವನ್ನು ನೀವು ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ಅದನ್ನು ಮಿಕ್ಸಿಗೆ ಹಾಕೋಬೇಕು. ನಂತರ 1 ಚಮಚ ಜೀರಿಗೆ, ಅರ್ಧ ಹೆಚ್ಚಿದ ಈರುಳ್ಳಿಯನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕೋಬೇಕು. ಈಗ ಇದನ್ನು ನೀವು ನೋಡ್ಬೋದು, ಮಿಕ್ಸಿ ಜಾರಲ್ಲಿ ಬೇಯಿಸಿದ ಹಲಸಿನ ಹಣ್ಣಿನ ಬೀಜ, ಅರ್ಧ ಹೆಚ್ಚಿದ ಈರುಳ್ಳಿ ಮತ್ತೆ 1 ಚಮಚ ಜೀರಿಗೆ ಇದೆ. ನೀವು ರುಚಿಗೆ ಬೇಕಾದ್ರೆ ಸ್ವಲ್ಪ ಉಪ್ಪು ಸೇರಿಸ್ಕೋಬಹುದು. ಮತ್ತೆ ಒಂದು ಎಳೆ ಕರಿಬೇವಿನ ಸೊಪ್ಪನ್ನು ಹಾಕೋಬೇಕು. ನಿಮಗೆ ಖಾರ ಬೇಕಿದ್ರೆ ಖಾರವನ್ನು ಹಾಕೊಂಡು ರುಬ್ಕೋಬೇಕು. ಈ ರುಬ್ಬಿದ ಮಿಶ್ರಣವನ್ನು ನೀವೀಗ ಇಲ್ಲಿ ನೋಡ್ಬೋದು. ಈಚೆ ಸೈಡಲ್ಲಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಡಬೇಕು. ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟ ನಂತರ ನೀವು ಅದನ್ನು ರುಬ್ಬಿದ ಮಿಶ್ರಣವನ್ನು ಚಟ್ಟಂಬಡೆಯ ಇದಕ್ಕೆ ತಟ್ಕೋಬೇಕು. ಅದನ್ನ ತಟ್ಟುತ್ತಾ ನಿಮಗೆ ಕೈಗೆ ಅಂಟ್ಬಹುದು. ಸೊ ನೀವು ಒಂದು ಇದಕ್ಕೆ ಪಾತ್ರೆಯಲ್ಲಿ ನೀರನ್ನು ಇಟ್ಟುಕೊಂಡು ಕೈಯನ್ನು ನೀರಿಗೆ ಮುಳಿಸಿ ತಟ್ಕೊಂಡ್ರೆ ನಿಮಗೆ ಕೈಗೆ ಕೂಡ ರುಬ್ಬಿದ ಮಿಶ್ರಣ ಅಂಟುದಿಲ್ಲ, ಎಣ್ಣೆಗೆ ಕೂಡ ಅಂಟುದಿಲ್ಲ. ಈ ರೀತಿಯಲ್ಲಿ ನೀವು ಎಣ್ಣೆಗೆ ತಟ್ಟಿದ ಮಿಶ್ರಣವನ್ನ ಬಿಡಬೇಕು. ಇದೀಗ ನೀವು ಹದ ಪ್ರಮಾಣದಲ್ಲಿ ಗ್ಯಾಸನ್ನು ಇಟ್ಟು ಕುದಿತಿರುವುದು ನೋಡ್ಬೋದು. ಹದ ಪ್ರಮಾಣದಲ್ಲಿ ಇಟ್ಟರೆ ಒಳಗಡೆ ಕೂಡ ಒಳ್ಳೆ ಬೇಯ್ತದೆ ಕ್ರಿಸ್ಪಿಯಾಗಿ. ನಾವು ಕರಿದ ಪಕೋಡವನ್ನು ತೆಗೆದಿಟ್ಕೊಂಡಿದ್ದೇವೆ. ಈಗ ನಮ್ಮ ಕ್ರಿಸ್ಪಿ ಪಕೋಡ ಸವಿಯಲು ಸಿದ್ಧ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನೀವು ಕೂಡ ಟ್ರೈ ಮಾಡಿ, ನಮಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ರೆಸಿಪಿ ಬೇಕಾದಲ್ಲಿ ಕಮೆಂಟ್ ಮಾಡಿ. ಬಾಯ್ ಬಾಯ್.